ನಮಸ್ಕಾರ ಎಲ್ರಿಗೂ. ಏನು ಗೊತ್ತಾ ಫ್ರೆಂಡ್, ಇವತ್ತು ನಂದು ಮೊಮ್ಮಗಂದು ಬರ್ತಡೇ ಇತ್ತು. ಹಾಗಾಗಿ ಚಿರೋಟಿ ಮಾಡಿದೆ. ಚಿರೋಟಿ ಜೊತೆಗೆ ಬಾದಾಮ್ ಪ್ಯೂರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಅದಕ್ಕೆ ಏನೇನು ಬೇಕಂತ ತೋರಿಸ್ಕೊಡ್ತೀನಿ. ನೋಡಿ, ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ಮೈದಾ ತೊಗೊಂಡಿದ್ದೀನಿ. ಮೈದಾ ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತೀನಿ. ನನ್ನ ಹತ್ರ ಕಲರ್ ಇರಲಿಲ್ಲ, ಕೇಸರಿ ಕಲರ್, ಹಾಗಾಗಿ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ. ಅರ್ಶಿನದ ಪುಡಿನೂ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಸಾಲ್ಟು, ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನಮಗೆ ಒಂದರಿಂದ ಒಂದೂವರೆ ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನ್ ಅಂದ್ಕೊಳ್ಳಿ, ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ತುಪ್ಪ ನಾವು ತೊಗೊಂಡಿರೋ ಮೈದಾಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಉಂಡೆ ಕಟ್ಟೋ ಹದಕ್ಕೆ ಬರಬೇಕು. ಅಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮೈದಾನ. ಮೈದಾ ಮಿಕ್ಸ್ ಮಾಡಿದ ನಂತರ ನೋಡಿ, ಈ ರೀತಿ ಉಂಡೆ ಕಟ್ಟೋ ಹದಕ್ಕೆ ಬರಬೇಕು. ನೋಡಿ, ಇವಾಗ ನಾವು ಇದಕ್ಕೆ ಹಿಡ್ಸೋವಷ್ಟು ನೀರು ಹಾಕಿ, ನಾನೊಂದು ಗ್ಲಾಸ್ ತೊಗೊಂಡಿದ್ದೀನಿ ಫಸ್ಟು. ನೀರು ತೊಗೊಂಡು ಚೆನ್ನಾಗಿ ಅದನ್ನು ಸಾಫ್ಟಾಗಿ ಕಲಿಸ್ಕೋಬೇಕು, ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು. ನೋಡಿ, ಈ ರೀತಿ ಸಾಫ್ಟಾಗಿರಬೇಕು, ಚಪಾತಿ ಹಿಟ್ಟಿಗಿನ್ನ ಸಾಫ್ಟಾಗಿರಲಿ. ಮೈದಾ ಹಿಟ್ಟು ನೆಂದ ಮೇಲೆ ಸ್ವಲ್ಪ ಬಿಗಿ ಬರುತ್ತೆ, ಜಿಗಿ ಬರುತ್ತೆ. ಹಾಗಾಗಿ ಈಗ ಇದನ್ನು ಕಲಸಿಟ್ಟು ಮುಚ್ಚಿಟ್ಟು ಬಿಡೋಣ ಸೈಡಲ್ಲಿ. ಮುಚ್ಚಿಟ್ಟು ಈಗ ನಾವು ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ನೋಡಿ, ಸಕ್ಕರೆ ಪಾಕಕ್ಕೆ ನಾನು ಮುಕ್ಕಾಲು ಕೆ ಜಿ ಸಕ್ಕರೆ ತೊಗೊಂಡು ಎರಡು ಗ್ಲಾಸ್ ನೀರು ಹಾಕಿ ಇಟ್ಟಿದ್ದೀನಿ. ಇದು ಜಾಸ್ತಿ ಎಳೆ ಪಾಕ ಬರೋ ಹಾಗೇನಿಲ್ಲ, ಇಟ್ಟಿದ್ದೀನಿ. ಇವಾಗ ನೋಡಿ, ನಾವು ಇದು ನೆಂದಿದೆ. ಇದನ್ನು ತಗೊಂಡು ಚೆನ್ನಾಗಿ ಸಕ್ಕರೆ ಪಾಕನೂ ರೆಡಿಯಾಗಿದೆ. ಇಷ್ಟಿಷ್ಟಪ್ಪ ಉಂಡೆ ಮಾಡಿ ಎಲ್ಲ ಇಟ್ಕೊಂಬಿಡೋಣ. ಸಕ್ಕರೆ ಪಾಕ ಕುದೀತಾ ಇದೆ ಅಲ್ಲಿ. ಅದು ಕುದೀತಾ ಇರೋ ಅಷ್ಟರಲ್ಲಿ ನಾವು ಚೆನ್ನಾಗಿ ಹಿಟ್ಟು ನೆಂದಿರೋದ್ರಿಂದ ಅದನ್ನು ಉಂಡೆ ಮಾಡಿ ಇಟ್ಕೊಂಬಿಡೋಣ. ನನಗೆ ಇಷ್ಟರಲ್ಲಿ ಒಂದು ನಲವತ್ತು ಬಾದಾಮ್ ಪುರಿ ಆಗಿತ್ತು. ನಲವತ್ತು ಚಿರೋಟಿನೂ ಕೂಡ ಮಾಡಿದ್ದೆ. ನನ್ನ ಮಗಳದು ಮತ್ತು ನನ್ನ ಮೊಮ್ಮಗಂದು ಬರ್ತಡೇ ಇದ್ದಿದ್ರಿಂದ ಒಂದನೇ ತಾರೀಕು ಎರಡು ರೆಸಿಪಿನೂ ಮನೆಯಲ್ಲೇ ಮಾಡಿದೆ. ತುಂಬ ಚೆನ್ನಾಗಿ ಬಂತು ನೋಡಿ. ಇವಾಗೆಲ್ಲ ಒಸ್ತು ಇಟ್ಕೊಂಡಿದ್ದೀನಿ, ಇಷ್ಟಿಷ್ಟಾಗಲ ಪೂರಿ ಥರ ಒಸ್ತು ಈಗ ಈ ಥರ ಎಲ್ಲ ಸಾಟಿ ಮಾಡಿ ಇಟ್ಕೊಂಡಿದೆ. ಸ್ವಲ್ಪ ಸ್ವಲ್ಪ ಸಾಟಿ ಎತ್ತಿ ತುಪ್ಪ ಮತ್ತು ಅಕ್ಕಿ ಹಿಟ್ಟು ಸಾಟಿ ಒಳಗಡೆ ಮೃದುವಾಗಿ ಬರುತ್ತೆ ಸಾಫ್ಟಾಗಿ ಅಂತ. ತುಂಬ ಸಾಫ್ಟಾಗಿ ಚೆನ್ನಾಗೇ ಬಂದಿತ್ತು ಬಾದಾಮ್ ಪುರಿ. ನೋಡಿ, ಇವಾಗ ಎಲ್ಲ ಸಾಟಿ ಮಾಡ್ತಾಯಿದ್ದಾಳೆ ನನ್ನ ಸೊಸೆ ಮಾಡ್ತಾಯಿರೋದು ಇದು. ಎಲ್ಲ ಒತ್ತಿಟ್ಬಿಟ್ಟಿದ್ಲು, ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನೋಡಿ, ಈಗ ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ. ಈಗ ಈ ರೀತಿ ಸಾಟಿ ಹಚ್ಚಿ ನೀಟಾಗಿ ಅದನ್ನು ಮತ್ತೆ ಫೋಲ್ಡ್ ಮಾಡಿ ಒಂದು ನಾಲ್ಕು ಫೋಲ್ಡು, ಫಸ್ಟ್ ಒಂದು ಫೋಲ್ಡ್ ಮಾಡಬೇಕು ಸಾಟಿ ಹಚ್ಚಿ, ಮತ್ತೆ ಇನ್ನೊಂದು ಫೋಲ್ಡ್. ನಾವು ಚಪಾತಿಗೆಲ್ಲ ಫೋಲ್ಡ್ ಮಾಡ್ಕೋತೀವಲ್ಲ ಎಣ್ಣೆ ಹಚ್ಚಿ, ಆ ರೀತಿ ಮಾಡಿ ಸೈಡ್ಗೆ ಇಟ್ಕೊಳ್ಳೋದಷ್ಟೇ. ನೋಡಿ, ಈ ರೀತಿ ಈ ರೀತಿ ಸಾಟಿ ಹಚ್ಚಬೇಕು.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರೋ ನೋಡ್ಕೋತಾ ಇದ್ದೀರೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ವಿಡಿಯೋನ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಕಮೆಂಟ್ ಮೂಲಕ ನನ್ನ ಈ ರೆಸಿಪಿ ಹೇಗೆ ಬಂತಂತ ತಿಳಿಸೋದು ಮಾತ್ರ ಮರಿಬೇಡಿ. ಓಕೆ, ಪ್ಲೀಸ್ ಫ್ರೆಂಡ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಕೊಡಿ. ನೋಡಿ, ಎಲ್ಲ ಫೋಲ್ಡ್ ಮಾಡಿ ಈ ರೀತಿ ಇಟ್ಕೋತೀನಿ. ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾಯ್ದ ನಂತರ ನೋಡಿ ಬಾದಾಮ್ ಪುರಿ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ನಾಲ್ಕು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ತೆಗೆದ್ರೆ ನಮ್ಮ ಬಾದಾಮ್ ಪುರಿ ಕರ್ದಿದ್ದಾಗುತ್ತೆ. ಅದನ್ನು ಬಿಸಿ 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 ಪಾಕದಲ್ಲಿ ಹಾಕಿ ಸಕ್ಕರೆ ಪಾಕದಲ್ಲಿ ಒಂದು ಎರಡು ನಿಮಿಷ ಬಿಟ್ಟು ಜೋಡಿಸ್ಕೊಂಡ್ರೆ ನಮ್ಮ ಬಾದಾಮ್ ಪುರಿ ಸೂಪರಾಗಿ ಸಿದ್ಧ ಆಗುತ್ತೆ. ನೋಡಿ, ಕರ್ದಿಟ್ಟಿದ್ದೀನಿ. ಈಗ ಇದನ್ನು ನಾನು ಇದರಲ್ಲಿ ಹಾಕ್ತೀನಿ ಬನ್ನಿ ಸಕ್ಕರೆ ಪಾಕದಲ್ಲಿ. ನೋಡಿ ಎಷ್ಟು ಕೆಂಪಾಗಿದೆ, ಕಲರ್ಫುಲ್ಲಾಗಿದೆ ನೋಡಿ. ಹೀಗೆ ಕೂಡ ತಿಂತಾರೆ ನಮ್ಮ ಮನೆಯಲ್ಲಿ. ಆ ಕಡೆ ನನ್ನ ಸೊಸೆ ಹೊತ್ತಾ ಇದ್ದಾಳೆ. ಇಬ್ಬರು ಸೇರಿ ನಲವತ್ತು ಚಿರೋಟಿ ನಲವತ್ತು ಬಾದಾಮ್ ಪುರಿ ಮಾಡಿದ್ವಿ ಫಂಕ್ಷನ್ಸ್ಗೆ, ಬರ್ತಡೇ ಫಂಕ್ಷನ್ಸ್ಗೆ. ತುಂಬಾ ಚೆನ್ನಾಗಿತ್ತು. ಇದ್ರ ಜೊತೆ ಗೀ ರೈಸು, ಕುರ್ಮಾ, ಭಟೂರ ಎಲ್ಲ ಮಾಡಿದ್ವಿ. ನಾನು ಅದ್ರದ್ದು ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಇಷ್ಟು ಮಾತ್ರ ವಿಡಿಯೋ ಮಾಡಿದ್ವಿ ಹಿಂದಿನ ದಿನ ಮಾಡಿಟ್ಕೊಂಡಿದ್ದಕ್ಕೆ. ಅವತ್ತಿನ ದಿನ ಏನೂ ಮಾಡೋಕ್ಕಾಗಲಿಲ್ಲ. ನೋಡಿ, ಇವಾಗ ಬಿಸಿ ಬಿಸಿ ಸಕ್ಕರೆ ಪಾಕದಲ್ಲಿ ನೆನೆಸೋಣ ಬನ್ನಿ. ಇದನ್ನು ಒಂದು ನಾಲ್ಕರಿಂದ ಐದು ನೆನೆಸಿ ಒಂದು ಎರಡು ನಿಮಿಷ ಬಿಟ್ಬಿಡೋಣ, ಚೆನ್ನಾಗಿ ನೆನ್ಕೊಳ್ಳಿ. ಇದು ಗರಿಗರಿಯಾಗಿದೆ, ಸ್ವಲ್ಪ ಸಾಫ್ಟ್ ಆಗಬೇಕು, ಹಾಗಾಗಿ ಸ್ವಲ್ಪ ಹೊತ್ತು ನೆನೆಸೋಣ. ನೋಡಿ, ಇವಾಗ ನೆಂದಾಗಿದೆ. ತೆಗೆದು ಎಲ್ಲ ಪ್ಲೇಟಲ್ಲಿ ಜೋಡಿಸ್ತಾ ಇದ್ದೀನಿ. ಆಲ್ರೆಡಿ ಒಂದಷ್ಟು ಜೋಡಿಸಿದ್ದೀನಿ. ನೋಡಿ, ನೀಟಾಗಿ ಈ ರೀತಿ ಜೋಡಿಸ್ಕೊಂಬಿಡಿ. ತುಂಬಾ ಮಾಡಿದ್ವಿ ನೋಡಿ. ನಮಗೆ ಮೂರು ಗಂಟೆಯಿಂದ ಎಂಟು ಗಂಟೆವರೆಗೂ ಅವೆರಡು ಮಾಡೋದೇ ಆಯಿತು ಕೆಲಸ. ಬಟ್ ಮನೇಲಿ ಮಾಡಿರೋ ಖುಷಿನೇ ಬೇರೆ ಫ್ರೆಂಡ್. ಹೊರಗಡೆಯಿಂದ ತಂದು ತಿನ್ನೋದಕ್ಕೂ ಮನೇಲಿ ಮಾಡಿ ತಿನ್ನೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನೋಡಿ, ಇನ್ನೂ ಇದೆ. ಇದನ್ನೆಲ್ಲ ಸಕ್ಕರೆ ಪಾಕದಲ್ಲಿ ನೆನೆಸ್ಕೊಂಬಿಡ್ಬೇಕು. ಸೂಪರಾಗಿರುತ್ತೆ. ಒಂದು ಸಲ ಸ್ವಲ್ಪ ಹಿಟ್ಟು ಕಲಿಸ್ಕೊಂಡು ಮಾಡಿ ನೋಡಿ, ನಿಮಗೆ ಖುಷಿ ಆಗುತ್ತೆ. ನನ್ನ ಮನೇಲಿ ಈ ರೀತಿ ಎಲ್ಲ ಮಾಡ್ತೀನ ಅಂತ. ತುಂಬ ಚೆನ್ನಾಗಿತ್ತು. ನೋಡಿ, ಇನ್ನೂ ನೆನೆಸಿರೋದನ್ನೆಲ್ಲ ಇವಾಗ ಮತ್ತೆ ಲಾಸ್ಟ್ ಫೈನಲ್ಲೆಲ್ಲ ತೆಗೆದು ಇಟ್ಬಿಡ್ತೀನಿ. ಅಷ್ಟೇ, ಮುಗೀತು. ಸಕ್ಕರೆ ಪಾಕ ಸ್ವಲ್ಪ ಕೂಲಾಗಿದೆ, ಹಾಗಾಗಿ ಕೈನಲ್ಲೇ ತೆಗಿತಾ ಇದ್ದೀನಿ. ಎಲ್ಲ ತೆಗೆದು ಸೈಡ್ಗೆ ಇಟ್ಕೊಂಬಿಡಿ. ಅದು ತಣ್ಣಗಾದ್ಮೇಲೆ ಒಂದು ಬಾಕ್ಸಲ್ಲಿ ಜೋಡಿಸಿಟ್ರೆ ನಮ್ಮ ಬಾದಾಮ್ ಪೂರಿ ರೆಸಿಪಿ ರೆಡಿ ಆಗುತ್ತೆ. ಇದ್ರ ಮೇಲೆ ಸಕ್ಕರೆ ಬೇಕಾ, ನೀವು ಸಕ್ಕರೆ ಬೇಕಾದ್ರೂ ಹಾಕ್ಕೋಬೋದು, ಇದ್ರ ಮೇಲೆ ಉದುರಿಸ್ಕೋಬೋದು ಸಕ್ಕರೆ ಪುಡಿ ಮತ್ತು ಕೊಬ್ಬರಿ ಪುಡಿ, ಇಲ್ಲ ಎಲ್ಲ ಮಿಕ್ಸ್ ಡ್ರೈ ಫ್ರೂಟ್ಸ್ ಪೌಡ್ರು ಎಲ್ಲ ಹಾಕ್ಕೋಬೋದು. ನಾನು ಏನೂ ಹಾಕಿಲ್ಲ, ಇದೇ ರೀತಿ ಇದೆ. ಓಕೆ ಫ್ರೆಂಡ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಮತ್ತೆ. ಬಾಯ್ ಬಾಯ್, thank you.